ನಮಸ್ಕಾರ ವೀಕ್ಷಕರೇ, ನಮ್ಮ Agri Startup YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಮ್ಮ ಊರಿನಲ್ಲಿ ತುಂಬ ಚೆನ್ನಾಗಿ ಮಳೆ ಆಗಿದೆ. ನೋಡಿ ಯಾವ ಥರ ನಮ್ಮ ಹೊಲದಲ್ಲಿ ಕೂಡ ನೀರು ನಿಂತಿದೆ. ಸೊ ತುಂಬ ಚೆನ್ನಾಗಿ ಮಳೆ ಬಂತು ನಿನ್ನೆ. ನೋಡಿ, ನಮ್ಮ ಕೃಷಿ ಹೊಂಡದಲ್ಲಿ ನೀರು ತುಂಬಿದೆಯಾ ಅಂತ ನೋಡೋಣ. ಸೊ ಇಲ್ಲೊಂದು ಕಲ್ಲು ಬಿದ್ದಿದೆ, ಒಂದು ಸೆಕೆಂಡ್. ನೋಡಿ ಸ್ನೇಹಿತರೆ, ಮಳೆಗೆ ಹೊಂಡ ತುಂಬಿದೆ. ಸೊ ಈ ನೀರಿಂದ ನಾನು ಮುಂಜಾಗ್ರತೆವಾಗಿ ಏನು ಮಾಡ್ತಾಯಿದ್ದೇನೆ ಅಂದರೆ, ಈ ಸಜ್ಜೆಯನ್ನು ಕೊಯ್ದ ಮೇಲೆ ನಾನು ಸೂರ್ಯಕಾಂತಿಯ ನಡುವೆ ಸೌತೆಕಾಯಿ ಅಥವಾ ಹೀರೆಕಾಯಿಯನ್ನು ಬೆಳೆಯನ್ನು ಬೆಳಿಬೇಕು ಅಂತೇಳಿ ನಾನು ರಿಸರ್ಚ್ ಮಾಡ್ತಾಯಿದ್ದೀನಿ ಈಗಲೇ. ಯಾಕಂದರೆ ನಾವು ರೈತರು, ನಾವು ಮಾರುಕಟ್ಟೆನ ರಿಸರ್ಚ್ ಮಾಡ್ತಾ ಮಾಡ್ತಾ ನಮ್ಮ ಬೆಳೆಗೆ ನಾವು ಮೌಲ್ಯವರ್ಧನೆಯನ್ನು ಮಾಡಿ ನಮ್ಮ ಬೆಳೆಯನ್ನು ನಾವು ಲಾಭದಾಯಕವನ್ನಾಗಿ ಮಾಡ್ಕೋಬೇಕು. ಸೊ ರೈತರೇ, ನಾವು ರೈತರು ಎಲ್ಲಿ ತಪ್ಪು ಮಾಡ್ತಾಯಿದ್ದೇವೆ ಅಂದರೆ, ನಾವು ಸರಿಯಾಗಿ ಬೆಳೆಯನ್ನು ಯಾವ ಸಮಯದಲ್ಲಿ ಯಾವ ಬೆಳೆಯನ್ನು ಹಾಕಬೇಕು ಮತ್ತು ನಾವು ಮಾರುಕಟ್ಟೆ ರಿಸರ್ಚನ್ನು ಮಾಡಲಾರ್ದೇ ನಾವು ಬೆಳೆಯನ್ನು ಹಾಕ್ತಿರ್ತೀವಿ. ಸೊ ಅದಕ್ಕೋಸ್ಕರ ನಾನು ಹೇಳೋದೇನಂತಂದರೆ, ನೋಡಿ, ನಾನಿವಾಗ ಮುಂಜಾಗ್ರತವಾಗಿ ನಾನು ರಿಸರ್ಚ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನನ್ನ ಹೊಂಡದಲ್ಲಿ ನೀರಿದೆ. ಸೊ ಇವಾಗ ಈ ಸಜ್ಜೆಯನ್ನು ತೆಗೆದ ಮೇಲೆ ನಾನು ಸೂರ್ಯಕಾಂತಿ ಮತ್ತು ಸೌತೆಕಾಯಿಯನ್ನು ಮತ್ತು ಹೀರೆಕಾಯಿ ಈ ಬೆಳೆಯನ್ನು ಮಾಡಬೇಕಂತೇಳಿ ನಾನು ಮಾರ್ಕೆಟಿಂಗ್ ರಿಸರ್ಚಲ್ಲಿ ಇದ್ದೀನಿ. ಸೊ ಇದು ಬರಬೇಕಾದ್ರೆ ಇನ್ನೂ ಒಂದು 2 ತಿಂಗಳಾಗುತ್ತೆ. ಸೊ ಅಷ್ಟೊತ್ತಿಗೆ ನನ್ನ ಎಲ್ಲ ಕೆಲಸ ಕಾರ್ಯಗಳು ಮುಗಿಯುತ್ತೆ. ನನ್ನ ಮಾರ್ಕೆಟಿಂಗ್ ರಿಸರ್ಚನ್ನು ಮುಗಿಸಿದ ಮೇಲೆ ಸೊ ನಾನು ಇದೇ ನೀರಲ್ಲಿ ಡ್ರಿಪ್ ಮೂಲಕ ನಾನು ಮಾಡಬೇಕಂತ ರಿಸರ್ಚ್ ನಾನು ತಯಾರಿಯಲ್ಲಿದ್ದೀನಿ. ಸೊ ರೈತರೆಲ್ಲ ಬಾಂಧವರು, ನೀವು ಕೂಡ ಏನಾದರೂ ನಿಮ್ಮ ಬೆಳೆಯಲ್ಲಿ ಉತ್ತಮ ಲಾಭವನ್ನು ಬರಬೇಕಾದ್ರೆ ಮಾರ್ಕೆಟ್ ರಿಸರ್ಚನ್ನು ಮಾಡೋದು ತುಂಬ ಒಳ್ಳೆಯದು. ಮಾರ್ಕೆಟ್ ರಿಸರ್ಚ್ ಮಾಡಲಾರ್ದೇ ನಾವು ಬೆಳೆಯನ್ನು ಬೆಳೆದ್ರೆ ನಮಗೆ ಲಾಭ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತದೆ, ಎಲ್ಲ ರೈತರು ಕೂಡ ಒಳ್ಳೆಯ ಒಂದು ಆರ್ಥಿಕ ಸ್ಥಿತಿಯಿಂದ ನಾವು ಬದುಕಬೇಕಂದ್ರೆ ನಾವು ಬೆಳೆಯುವಂಥ ಬೆಳೆಯ ಮಾರುಕಟ್ಟೆಯಲ್ಲಿ ಎಷ್ಟರ ಮಟ್ಟಿಗೆ ಡಿಮ್ಯಾಂಡ್ ಇದೆ, ಅದಕ್ಕೆ ಹೇಗೆ ಡಿಮ್ಯಾಂಡ್ ಇದೆ, ಅದಕ್ಕೆ ಎಷ್ಟು ಬೆಲೆ ಇದೆ, ಇವಾಗ ನಾವು ಯಾವಾಗ ಆ ಬೆಳೆಯನ್ನು ಹಾಕಬೇಕು ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗಿದ್ದು ಅನಿವಾರ್ಯತೆ ಇದೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನಾನು ಹೇಳೋದು ಮಾರುಕಟ್ಟೆಯನ್ನು ರಿಸರ್ಚ್ ಮತ್ತು ಮಾರುಕಟ್ಟೆ ಬಗ್ಗೆ ನಮಗೆ ಜ್ಞಾನ ಇರಬೇಕಾಗಿದ್ದು ಅತಿ ಅವಶ್ಯಕ. ನೋಡಿ ಸ್ನೇಹಿತರೆ, ನಿನ್ನೆ ಮಳೆ ಆಗಿದ್ದಕ್ಕೆ ಸೊ ಎಲ್ಲ ನೀರು ಬಂದಿದೆ. ಇಲ್ಲಿ ಭತ್ತ ಹಾಕಿದ್ದೀವಿ. ಸೊ ನಾ ಏನೋ ಮಾರುಕಟ್ಟೆ ಬಗ್ಗೆ. ಸೊ ನಾವು ರೈತರು ಏನು ಮಾಡ್ತಾಯಿದ್ದೀವಿ ಅಂದರೆ, ಈಗ ನಾವು ಸಜ್ಜೆ ಹಾಕಿದ್ದೀವಿ ಅಂತ ಅಂದ್ಕೊಳ್ಳಿ, ನಾವು ಅದನ್ನೇ ರಾಶಿ ಮಾಡಿದ್ಮೇಲೆ ಹಾಗೆ ಮಾರಿಬಿಟ್ರೆ ನಮಗೆ ರೇಟು ಕಡಿಮೆ ಸಿಗ್ಬೋದು. ಸೊ ಅದನ್ನೇ ನಾವು ಇನ್ನೊಂದಿಷ್ಟು ಮುಂದೆ ಹೆಜ್ಜೆ ಇಟ್ಟು ಮೌಲ್ಯವರ್ಧನೆ ಕಡೆಗೆ ನಾವು ಹೆಚ್ಚಿಗೆ ಗಮನ ಕೊಟ್ಟರೆ ನಮಗೆ ಇನ್ನೂ ಒಂದಿಷ್ಟು ಹೆಚ್ಚಿನ ಲಾಭ ಬರ್ಬೋದಲ್ಲ. ಸೊ ನಾವು ಇದನ್ನು ರೈತರು ಮಾಡೋದಿಲ್ಲ ಜಾಸ್ತಿ ಯಾರು, ಯಾಕಂದರೆ ಕೆಲವೊಂದಿಷ್ಟು ರೈತರು ಹೇಳ್ತಾರೆ ಇದೆಲ್ಲ ಮಾಡೋದಕ್ಕೆ ಎಲ್ಲಿ ಟೈಮ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವತ್ತು ನಾನು ಹೇಳ್ತಾ ಇರೋದು ಇದು ಇವತ್ತಿನ ಕೃಷಿಯಲ್ಲಿ ಇದು ಮೌಲ್ಯವರ್ಧನೆ ಮಾಡುವುದು, ನಮ್ಮ ಬೆಳೆಯಲ್ಲಿ ಬೆಳೆದಂಥ ಬೆಳೆಯನ್ನು ಮೌಲ್ಯವರ್ಧನೆ ಮಾಡಬೇಕಾಗಿದ್ದು ಅನಿವಾರ್ಯತೆ ಇದೆ ಸ್ನೇಹಿತರೆ. ಯಾಕಂದರೆ ಇವತ್ತು ನಮ್ಮ ಬದಲಾದ ಜೀವನ ಶೈಲಿಯಲ್ಲಿ ನಮ್ಮ ಒಂದು ಖರ್ಚು ವೆಚ್ಚಗಳು ಅಧಿಕವಾಗಿರೋದ್ರಿಂದ ನಾವು ಕೂಡ ನಮ್ಮ ಲಾಭದ ಹಾದಿಯನ್ನು ಕೊಂಡುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಏನಾದರೂ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಕಮೆಂಟ್ ಮಾಡಿ ಮತ್ತು ನಿಮಗೆ ಅನಿಸಿಕೆಗಳಿದ್ದಲ್ಲಿ ಕಮೆಂಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನೆಲನ್ನು ಆದಷ್ಟು ಹೆಚ್ಚಿನ ರೈತರಿಗೆ ಶೇರ್ ಮಾಡಿ. ಎಲ್ಲ ರೈತರಿಗೂ ಕೂಡ ಒಳ್ಳೆಯ ಮಾಹಿತಿ ಸಿಗಲಿ, ಒಳ್ಳೆಯ ಆರ್ಥಿಕ ಸ್ಥಿತಿಯಿಂದ ನಮ್ಮ ರೈತರು ಒಳ್ಳೆಯ ಆರ್ಥಿಕ ಸ್ಥಿತಿಯನ್ನು ಕಂಡುಕೊಳ್ಬೇಕು ಅಂತ ಒಂದು ನನ್ನ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಸೊ ನಮ್ಮ Agri Startup YouTube channel ನಾನು ಮಾಡ್ತಾಯಿರೋದು ಅದೇ ಉದ್ದೇಶ. ನಮ್ಮ ರೈತರು ಆರ್ಥಿಕ ಸ್ಥಿತಿಯಿಂದ ಉತ್ತಮವಾಗಿ ಬದುಕಬೇಕಂದ್ರೆ ನಾವು ಬೆಳೆದಂಥ ಬೆಳೆಯಲ್ಲಿ ಮೌಲ್ಯವರ್ಧನೆಯನ್ನು ಮಾಡೋದನ್ನು ಕಲಿಬೇಕು ಮತ್ತು ಬಂದಂಥ ಲಾಭವನ್ನು ನಾವು ಎಲ್ಲಿ ಹೂಡಿಕೆ ಮಾಡಿದ್ರೆ ನಮಗೆ ಆರ್ಥಿಕ ಭದ್ರತೆ ಸಿಗುತ್ತೆ ಮತ್ತು ನಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ನಾವು ಭದ್ರ ಬುನಾದಿಯನ್ನು ಹಾಕ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ.